ಚಾಂಡ್ರಹಳ್ಳಿ-ಕತ್ರಿಗುಪ್ಪೆ ಮಾರ್ಗಮಧ್ಯದಲ್ಲಿ ಸ್ಟೇರಿಂಗ್ ಲಾಕ್ ಆಗಿ ರಸ್ತೆ ಬದಿ ವಾಲಿದ ಕೆಎಸ್ಆರ್ಟಿಸಿ ಬಸ್, ತಪ್ಪಿದ ಭಾರೀ ಅನಾಹುತ. ಚಿಂತಾಮಣಿ ತಾಲೂಕಿನ ಚಾಂಡ್ರಹಳ್ಳಿ-ಕತ್ರಿಗುಪ್ಪೆ ಮಾರ್ಗ ಮಧ್ಯದಲ್ಲಿ ಕೆಎಸ್ಆರ್ಟಿಸಿ ಬಸ್ ಚಿಂತಾಮಣಿಯಿಂದ ಕುಂದಲಗುರ್ಕಿ ಕಡೆ ಸಂಚಾರ ಮಾಡುವ ವೇಳೆಯಲ್ಲಿ ಸ್ಟೇರಿಂಗ್ ಲಾಕ್ ಆಗಿದೆ. ಇದರಿಂದಾಗಿ ಚಾಲಕನು ಮುಂಜಾಗ್ರತಾ ಕ್ರಮವಾಗಿ ಬಸ್ಸನ್ನು ನಿಯಂತ್ರಣ ಮಾಡಲು ಪ್ರಯತ್ನಿಸಿದ್ದು, ಕೊಂಚದರಲ್ಲೇ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಿದ ಚಾಲಕನು ರಸ್ತೆ ಬದಿ ವಾಲಿಕೊಂಡಂತಹ ಘಟನೆ ಶುಕ್ರವಾರ ಸಂಜೆ ಸುಮಾರು ಐದು ಗಂಟೆ ಮಾಹಿತಿಯಂತೆ ತಿಳಿದು ಬಂದಿದೆ. ಇದರಿಂದಾಗಿ ಭಾರೀ ಅನಾಹುತವೊಂದು ತಪ್ಪಿದ್ದು, ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಬಸ್ನಿಂದ ಇಳಿ ಇಳಿಸಿ ಆಟೋ ಮತ್ತಿತರ ವಾಹನಗಳ ಮೂಲಕ ತಾವು ತಲುಪಬೇಕಾದಂತಹ ಗ್ರಾಮಗಳಿಗೆ ತೆರಳಿಸಿದಂತಹ ಘಟನೆ ನಡೆದಿದೆ.
స్టీరింగ్ లాక్ అయిపోయింది లేప. స్టీరింగ్ లాక్ అయి ఉంటుంది అంతే, ఇంకేమైనా డ్రైవర్ ఇస్తారు పాపము.
అదేమన్నా
గద్దానికి ఎవరికి ఏమైందిలా, ఆ దేవుడు దేవుడు కాపాడినాడు. ఉమ్.
పిల్లలు వేరే.
అంతా స్కూల్ పిల్లలే ఉంటారు పాపము. ఆ.